ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಈ ಒಂದು ಪೇಪರ್ ಎಂಟನೇ ತರಗತಿಯ hindi ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ, ಆಯ್ಕೆ ಮಾಡಿ ಬರೀಲಿಕ್ಕೆ ಉಂಟು. ಮೊದಲನೇ ಪ್ರಶ್ನೆ ಈ ರೀತಿ ಉಂಟು. ಮೊದಲನೇ ಪ್ರಶ್ನೆ, ಬಾಯಿ ಕಿ ಶಾದಿ ಮೇ ಭಾಗ್ ಲೇನಾ ಹೈ ರೇಖಾಂಕಿತ್ ಕಾ ಸಮನಾರ್ಥಕ ಶಬ್ದ ಅಂತ. ಇಲ್ಲಿ ಶಾದಿ ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ. ಇಲ್ಲಿ ಅದರ ಸಮಾನಾರ್ಥಕ ಪದವನ್ನು ಬರೀಲಿಕ್ಕೆ ಉಂಟು. ಇಲ್ಲಿ ಶಾದಿ ಅಂದರೆ ವಿವಾಹ ಹ್ಞೂ ವಿವಾಹ ಅಂದರೆ ಶಾದಿ. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಉಂಟು, ಔರತ್ ಆದ್ಮಿ ಪತ್ನಿ. ಇಲ್ಲಿ ಸಮಾನಾರ್ಥಕ ಪದವನ್ನೇ ಸಾರಿ ಔರತ್ ಅಂದರೆ ಆದ್ಮಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿರುದ್ಧ ಪದವನ್ನು ಬೇರೆ ಲಿಂಗವನ್ನು ಕೇಳಿದ್ದಾರೆ. ಸ್ತ್ರೀಲಿಂಗಕ್ಕೆ ಪುಲ್ಲಿಂಗ, ಪುಲ್ಲಿಂಗಕ್ಕೆ ಸ್ತ್ರೀಲಿಂಗವನ್ನು ಬರೀಲಿಕ್ಕೆ ಉಂಟು. ಇಲ್ಲಿ ಔರತ್ ಆದ್ಮಿ ಕೊಡ್ತಾರೆ, ಪತ್ನಿ ಸರಿಯಾದಂಥದ್ದು ಪತಿಯಾಗುತ್ತೆ. ಪತ್ನಿ ಇದಕ್ಕೆ ಪತ್ನಿದು ಸ್ತ್ರೀಲಿಂಗ, ಇದಕ್ಕೆ ಪುಲ್ಲಿಂಗ ಪತ್ನಿ ಆಗುತ್ತೆ. ಆಮೇಲೆ ನದಿನೇ ಬಹಾನ ನದಿನೇ ಬಹನ ಸೀಖಾ ವಾಕ್ಯಕ ಬಹುವಚನ ರೂಪ. ಈ ಒಂದು ವಾಕ್ಯದ ಬಹುವಚನ ರೂಪದಲ್ಲಿ ಬರೀಬೇಕು. ನದಿ ಇದು ಇದು ನದಿಯ ನದಿಯೂ ಆಗುತ್ತೆ. ನದಿಯೋನೇ ಬಹನಾ ಸೀಖಾ, ಡಿ ಆಪ್ಷನ್ ಸರಿಯಾದಂಥ ಆನ್ಸರ್ ಆಗುತ್ತೆ. ನದಿಯೋನೇ ಬಹನಾ ಸೀಖಾ. ಆಮೇಲೆ ನಾಲ್ಕನೇ ಪ್ರಶ್ನೆ, ಏಕ್ ದಿನ್ ಭೋಲು ಆಂಗನ್ ಮೇ ಬೇಟಾ ಥಾ. ಏಕ್ ದಿನ್ ಭೋಲು ಆಂಗನ್ ಮೇ ಬೇಠಾ ಥಾ ರೇಖಾಂಕಿತ ಶಬ್ದ. ಇಲ್ಲಿ ಭೋಲು ಅನ್ನುವಂಥ ರೇಖೆಯನ್ನು ಹಾಕಿ ಅಂಡರ್ಲೈನ್ ಹಾಕಿದ್ದಾರೆ. ಇದು ಯಾವುದು ಅಂತ ಇಲ್ಲಿ ಕೇಳಿದರೆ ಕ್ರಿಯಾ ಹೇ, ವಿಶೇಷಣ ಹೇ, ಸಂಜ್ಞಾ ಹೇ, ಸರ್ವನಾಮೆ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಭೋಲು ಅನ್ನುವಂಥದ್ದು ಸಂಜ್ಞಾ, ಇದೊಂದು ನಾಮಪದ, ಭೋಲು ಅನ್ನುವಂಥದ್ದು ಸಂಜ್ಞಾ. ಆಮೇಲೆ ಪರಿಮಾಣವಾಚಕ ವಿಶೇಷಣ ಥೋಡಾ, ಥೋಡಾ ಇದು ಪರಿಮಾಣವಾಚಕ ವಿಶೇಷಣ ಅವರೇ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ಸರ್ವ ಸಾರ್ವನಾಮಿಕ ವಿಶೇಷಣ ಯಾವುದು ಅಂತ ಕೇಳಿದ್ರೆ ಸಾರ್ವನಾಮಿಕ ವಿಶೇಷಣ ಇಲ್ಲಿ ವಹ ಆಗುತ್ತೆ. ವಹ ಇದು ಸರ್ವನಾಮಿಕ ವಿಶೇಷಣವಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ನಿಮ್ನಲಿಖಿತ್ ಮೇ ನಿಮ್ನಲಿಖಿತೋ ಮೇ ಸೆ ದ್ವಿರುಕ್ತಿ ಶಬ್ದ ದ್ವಿರುಕ್ತಿ ಶಬ್ದ ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಅಮೀರ್ ಗರೀಬ್ ಇದು ಜೋಡಿ ಪದ, ದೇಶ್ ವಿದೇಶ್ ಇದು ಕೂಡ ಜೋಡಿ ಪದ, ಆಮೇಲೆ ಫಲ್ ಫುಲ್ ಕೂಡ ಜೋಡಿ ಪದ. ಇಲ್ಲಿ ದ್ವಿರುಕ್ತಿ ಅನ್ನುವಂಥದ್ದು ಬೇಟೆ ಬೇಟೆ ಅನ್ನುವಂಥದ್ದು ದ್ವಿರುಕ್ತಿ, ಎರಡು ಸಲ ಬಳಕೆ ಬಂದಿರುವಂತಹ ಪದವಾಗಿದೆ. ಆಮೇಲೆ ಇನ್ಮೇ ಸೆ ಪ್ರಥಮ್ ಪ್ರೇರಣಾರ್ಥಕ ಕ್ರಿಯಾ ಶಬ್ದ ಅಂತ ಕೇಳಿದ್ದಾರೆ. ಪ್ರಥಮ್ ಪ್ರೇರಣಾರ್ಥಕ ಶಬ್ದ ಯಾವುದು ಅಂತ ಕೇಳಿದರೆ ಉಠ್ತಾ ಅನ್ನುವಂಥ, ಉಠ್ತಾ ಹೈ, ಉಠ್ತಾ ಉಠಾತಾ ಉಠ್ವಾತ ಅಂತ ಆಗುತ್ತೆ. ಇಲ್ಲಿ ಉಠ ಉಠ್ತಾ ಅನ್ನುವಂಥದ್ದು ಪ್ರಥಮ್ ಪ್ರೇರಣಾರ್ಥಕ ಕ್ರಿಯಾ ಶಬ್ದ ಆಗಿದೆ. ಆಮೇಲೆ ಎಂಟನೇ ಪ್ರಶ್ನೆ, ಶಾದಿ ಹಮಾ ಸಾರಿ hindi ಹಮಾರ ರಾಷ್ಟ್ರಭಾಷಾ ಹೈ ವಾಕ್ಯಕ ಶುದ್ಧ ರೂಪ. ಇದನ್ನು ಈ ಒಂದು ವ್ಯಾಖ್ಯೆಯನ್ನು ಸರಿಯಾದ ವ್ಯಾಖ್ಯೆ ಯಾವುದು ಅಂತ ಕೇಳಿದರೆ hindi ಹಮಾರ ರಾಷ್ಟ್ರಭಾಷಾ ಅನ್ನುವಂಥ hindi ಹಮಾರಿ ರಾಷ್ಟ್ರಭಾಷಾ ಹೈ. ರಾಷ್ಟ್ರಭಾಷೆ ಅನ್ನುವಂಥ ಸ್ತ್ರೀಲಿಂಗ ಶಬ್ದ ಆಗಿರೋದ್ರಿಂದ ಹಮಾರ್, ಅದರ ಹಿಂದೆ ಬರುವಂಥ ಶಬ್ದ ಹಮಾರಿ ಆಗಬೇಕು. hindi ಹಮಾರಿ ರಾಷ್ಟ್ರಭಾಷಾ ಹೈ ಸರಿಯಾದಂಥ ಆಪ್ಷನ್ ಆಗಿದೆ.
ಆಮೇಲೆ ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ವಿಶ್ವ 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 ಅಂತ ಮೂರು ನಾಲ್ಕು ರೀತಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಶಬ್ದ ವಿಶ್ವ ಹೇ, ಮೊದಲ ಆಪ್ಷನ್ ಸರಿಯಾಗಿರುವಂಥದ್ದು. ಆಮೇಲೆ ಇಲ್ಲಿ ಒಂದು ಹಕ್ಕಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಚಿತ್ರಿಕೆಯಲ್ಲಿಯೇ ಉಚಿತ ಶಬ್ದ, ಈ ಚಿತ್ರಕ್ಕೆ ಸರಿಯ ಸಂಬಂಧಿಸಿದ ಸರಿಯಾದ ಶಬ್ದ ಅಂತ ಹೇಳಿದ್ರೆ ಕಬೂತರ್ ಹೇ. ಆಮೇಲೆ ಅತ್ಯಂತ ಕ್ರೋಧಿತ್ ಹೋನಾ ವಾಕ್ಯಕ್ಕೆ ಲಿಯೇ ಉಚಿತ ಮುಹಾವರ, ಇಲ್ಲಿ ನುಡಿಗಟ್ಟನ್ನು ಕೇಳಿ ಕೇಳಿದ್ದಾರೆ. ಅತ್ಯಂತ ಕ್ರೋಧಿತ್ ಹೋನ, ತುಂಬ ಏನು ಸಿಟ್ಟನ್ನು ಗೊಳ್ಳುವಂಥದ್ದು, ಇದಕ್ಕೆ ಸರಿಯಾಗಿರುವಂಥದ್ದು ಆಗ್ ಬಬ್ಲಾ ಹೋನ. ಆಗ್ ಬಬ್ಲಾ ಅಂದರೆ ಕಣ್ಣು ಕೆಂಪಾಗುವಂಥದ್ದು, ಮುಖ ಕೆಂಪಾಗುವಂಥದ್ದು, ಆ ಒಂದು ಏನಾಗುತ್ತೆ ನುಡಿಗಟ್ಟಾಗುತ್ತೆ. ಆಮೇಲೆ ತಿಮ್ಮಕ್ಕ ನಿಸ್ಸಂತಾಂತಿ, ಇಲ್ಲಿ ರೇಖಾಂಕಿತ ವಿರುದ್ಧಾರ್ಥಕ ಶಬ್ದ ಲಿಖೋ ಅಂತ ಹೇಳಿದ್ದಾರೆ. ಇಲ್ಲಿ ನಿಸ್ಸಂತಾನ್ ಇದಕ್ಕೆ ವಿರುದ್ಧ ಶಬ್ದವನ್ನು ಬರಲಿಕ್ಕೆ ಹೇಳಿದ್ದಾರೆ. ಸಂತಾನ್ ಹೇ, ನಿಸ್ಸಂತಾನ್ ಇದಕ್ಕೆ ಸಂತಾನ್ ಎನ್ನುವಂಥದ್ದು ವಿರುದ್ಧ ಪದವಾಗುತ್ತೆ. ಆಮೇಲೆ ನಿಮ್ನಲಿಖಿತ ಶಬ್ದೋ ಮೇಸೆ ಜಾತಿವಾಚಕ ಸಂಜ್ಞಾ, ಇಲ್ಲಿ ಜಾತಿವಾಚಕ ಸಂಜ್ಞಾ ಅಂತ ಹೇಳಿದ್ರೆ ಛಾತ್ರ ಹೇ ಅಂತ ಕೊಟ್ಟಿದ್ದಾರೆ, ಸರಿಯಾದಂಥ ಆನ್ಸರ್ ಆಗಿದೆ. ಇಲ್ಲಿ ನಿತ್ಯ ಅಂತ ಕೊಟ್ಟಿದ್ದಾರೆ, ಇದು ವ್ಯಕ್ತಿವಾಚಕ ಸಂಜ್ಞಾ ಆಗುತ್ತೆ. ದೋಸ್ತಿ ಹೇ ಇದು ಭಾವವಾಚಕ ಸಂಜ್ಞಾ ಆಗುತ್ತೆ. ಸೇನಾ ಇದು ಸಮೂಹವಾಚಕ ಸಂಜ್ಞಾ ಆಗುತ್ತೆ. ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಜಾತಿವಾಚಕ ಸಂಜ್ಞಾ ಅಂದರೆ ಛಾತ್ರ ಆಗುತ್ತೆ. ಛಾತ್ರ ಅಂದರೆ ವಿದ್ಯಾರ್ಥಿ. ಆಮೇಲೆ ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ ಈ ರೀತಿ ಉಂಟು. ಕೌನ್ ಪ್ರಶ್ನಾವಾಚಕ ಸರ್ವನಾಮ್ ಮೈ ಅನ್ನುವಂಥದ್ದು ಯಾವುದು ಅಂತ ಅಲ್ಲಿ ಕೇಳಿದ್ದಾರೆ. ಇಲ್ಲಿ ನಿಶ್ಚಯವಾಚಕ ಸರ್ವನಾಮ್, ಸಂಬಂಧವಾಚಕ ಸರ್ವನಾಮ್, ಪುರುಷವಾಚಕ ಸರ್ವನಾಮ್, ಪ್ರಶ್ನಾವಾಚಕ ಸರ್ವನಾಮ ಅಂತ ಕೇಳಿದ್ದಾರೆ. ಇಲ್ಲಿ ಮೈ ಅನ್ನುವಂಥದ್ದು ಏನಾಗಿದೆ, ಪುರುಷವಾಚಕ ಸರ್ವನಾಮೇ ಆಗಿದೆ. ಇಲ್ಲಿ ಮೈ, ತುಮ್, ಆಪ್, ಹಮ್ ಇವೆಲ್ಲವೂ ಏನಾಗುತ್ತೆ, ಪುರುಷವಾಚಕ ಸರ್ವನಾಮಲ್ಲೇ ಬರುತ್ತೆ. ಆಮೇಲೆ ಇಲ್ಲಿ ಪ್ರಶ್ನಾವಾಚಕ ಸರ್ವನಾಮ ಅಂತ ಇವರು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೌನ್, ಕಿಸ್ಕಾ, ಕ್ಯಾ, ಕೈಸೆ, ಕಬ್, ಕಹಾ ಇವೆಲ್ಲವೂ ಪ್ರಶ್ನವಾಚಕ ಸರ್ವನಾಮಲ್ಲೇ ಬರ್ತವೆ. ಆಮೇಲೆ ನಿಶ್ಚಯವಾಚಕ ಸರ್ವನಾಮಲ್ಲಿ ಯಹ, ವಹ, ಇಸ್, ಉಸ್, ಎ, ವೆ ಅನ್ನುವಂಥದ್ದು ನಿಶ್ಚಯವಾಚಕ ಸರ್ವನಾಮದಲ್ಲಿ ಬರ್ತವೆ. ಆಮೇಲೆ ಸಂಬಂಧವಾಚಕ ಸರ್ವನಾಮ ಅಂತ ಹೇಳಿದ್ರೆ ಜೈಸಾ, ವೈಸಾ, ಜೋ, ಜಿತ್ನಾ, ಉತ್ನಾ ಇವೆಲ್ಲವೂ ಸಂಬಂಧವಾಚಕ ಸರ್ವನಾಮದಲ್ಲಿ ಬರ್ತವೆ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಮೈ ಅನ್ನುವಂಥದ್ದು ಪುರುಷವಾಚಕ ಸರ್ವನಾಮವಾಗಿದೆ. ಆಮೇಲೆ ತಭಿ ದೂಸರಿ ಬಿಲ್ಲಿ ಆಯಿ ಉಸ್ನೆ ಭಿ ಕುಚ್ ಅಖಡ್ ದಿಖಾಯಿ ಪದ್ಯಾಂಶ ಮೇ ನಿಹಿತ ತುಕಾಂತ ಶಬ್ದ, ಇಲ್ಲಿ ರೈಮಿಂಗ್ ವರ್ಡನ್ನು ಕೇಳಿದ್ದಾರೆ. ಕೊಟ್ಟಿರುವಂಥ ಪದ್ಯದಲ್ಲಿ ಆಯಿ, ದಿಖಾಯಿ ಅನ್ನುವಂಥದ್ದು ತುಕಾಂತ ಶಬ್ದ ಆಗುತ್ತೆ. ನಿಹಿತ ತುಕಾಂತ ಅಂದರೆ ರೈಮಿಂಗ್ ವರ್ಡ್ ಆಗುತ್ತೆ. ಆಮೇಲೆ ನಾಕ್ ಸುಂಘ್ನ ದಿಮಾಗ್, ಇಲ್ಲಿ ನಾಕ್ ಅಂದರೆ ಮೂಗು, ವಾಸನೆಯನ್ನು ಗ್ರಹಿಸುವಂಥದ್ದು, ದಿಮಾಗ್ ಅಂದರೆ ಬುದ್ಧಿ, ಸೋಚನಾ ಯೋಚನೆಯನ್ನು ಮಾಡುವಂಥದ್ದು.
निम्नलिखित प्रश्नों के उत्तर एक एक वाक्य में ದೀಜಿಯೇ ಅಂತ ಉಂಟು. ಇಲ್ಲಿ ಪಠ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳಾಗಿವೆ. अभिनव गीत पद्य का अनुसार हमें कैसे रहना चाहिए? धरती के चुंबकीय गुण किसने पहचाना? प्रत्येक भारतीय का सबसे बड़ा कर्तव्य क्या है? समूह माध्यमों समूह समूह माध्यमों से सबसे सस्ता माध्यम कौन सा है? ಈ ರೀತಿ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆಮೇಲೆ ನಿಮ್ಲಿಖಿತ ಪ್ರಶ್ನೋं के उत्तर दो तीन वाक्यों में, ಎರಡು ಮೂರು ವಾಕ್ಯದಲ್ಲಿ ಬರಲಿಕ್ಕೆ ಕೇಳಿದ್ದಾರೆ. सत्य हरिश्चंद्र नाटक से क्या सीख मिलती है? शिशु ने क्या क्या सीखा? मकर संक्रांति त्योहार की विशेषता क्या है? पानी के स्रोत कौन कौन से हैं? स्वस्थ और सुदृढ़ शरीर के लिए क्या क्या चाहिए? रक्षाबंधन का तात्पर्य क्या है? ಹಾಗೆ ಮುಂದಿನ ಪ್ರಶ್ನೆ, निम्नलिखित प्रश्नों के उत्तर ಚಾರ್ ಸೆ ಛೇ ವಾಕ್ಯೋ ಮೇ ಲಿಖಿಯೇ. ನಾಲ್ಕು ಆರು ವಾಕ್ಯಗಳೇ ಬರಲಿಕ್ಕೆ ಉಂಟು. ಮೊದಲನೇ ಪ್ರಶ್ನೆ ಇಪ್ಪತ್ತೇಳು ಸಂಬಂಧಪಟ್ಟಂತೆ ನಿಮ್ಲಿಖಿತ ವಾಕ್ಯೋಂ ಕೋ ಸಹಿ ಘಟನಾನುಕ್ರಮ ಸೆ ಲಿಖಿಯೇ, ಸರಿಯಾದ ಕ್ರಮದಲ್ಲಿ ಬರೀಬೇಕು. ಕೊಟ್ಟಿರೋ ಆಪ್ಷನ್ಸ್ಗಳಲ್ಲಿ ಅಕ್ಬರ್ ಕೋ ಬೀರ್ಬಲ್ ಕಿ ಪರೀಕ್ಷಾ ಲೇನಿ ಥಿ, ಮುಝೆ ಹರಾ ರಂಗ್ ಕಾ ಘೋಡಾ ಚಾಹಿಯೇ, ಅಕ್ಬರ್ ಖುದ್ ಅಪ್ನೆ ಜಾಲ್ ಮೇ ಫಂಸ್ ಗಯೇ ತೆ, ಅಕ್ಬರ್ ಔರ್ ಬೀರ್ಬಲ್ ಶಹಿ ಬಾಗ್ ಮೇ ಘೂಮ್ನೆ ಘೂಮ್ತೆ ತೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಗದ್ಯ ಭಾಗದಲ್ಲಿ ಮೊದಲೇ ಯಾವುದು ಬರುತ್ತೆ? ಅಕ್ಬರ್ ಔರ್ ಬೀರ್ಬಲ್ ಶಾಹಿ ಬಾಗ್ ಮೇ ಘೂಮ್ತೆ ತೆ, ಇದು ಮೊದಲನೇದಾಗುತ್ತೆ. ಎರಡನೇದು ಅಕ್ಬರ್ ಕೋ ಬೀರ್ಬಲ್ ಕಿ ಪರೀಕ್ಷಾ ಲೇನಿ ಥಿ. ಆಮೇಲೆ ಮೂರನೇದು ಮುಝೆ ಹರಾ ರಂಗ್ ಕಾ ಘೋಡಾ ಚಾಹಿಯೇ. ಆಮೇಲೆ ಅಕ್ಬರ್ ಖುದ್ ಅಪ್ನೆ ಜಾಲ್ ಮೇ ಫಸ್ ಗಯೇ ತೆ, ಇದು ನಾಲ್ಕನೇದು ಕೊನೆಯದಾಗುತ್ತೆ. ಇವಿಷ್ಟನ್ನು ಸರಿಯಾಗಿ ಬರೀಬೇಕಾಗುತ್ತೆ. ಆಮೇಲೆ ಪದ್ಯ ಭಾಗವನ್ನು ಪೂರ್ಣ ಮಾಡಲಿಕ್ಕೆ ಕೇಳಿದ್ದಾರೆ. ರಂಗ್ ಬಿರಂಗಿ ಆಮೇಲೆ ಸುರಭಿತ್ ಕರ್ತೆ ಹೇ, ಇದು ಮಾಡೆಲ್ ಪೇಪರಲ್ಲಿ ಬಂದಿರುವಂಥ ಪದ್ಯನೇ ಆಗಿರುತ್ತೆ. ಆಮೇಲೆ ದೋಹೆ ಕೋ ಭಾವಾರ್ಥ ಅಪ್ನೆ ಶಬ್ದೋ ಮೇ ಲಿಖಿಯೇ, ಇಲ್ಲಿ ದೋಹಾವನ್ನು ಕೊಟ್ಟಿದ್ದಾರೆ, ಅದನ್ನು ಭಾವಾರ್ಥವಾಗಿ ಭಾವಾರ್ಥದಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಬಡಾ ಭಾಗ್ ತೋ ಕ್ಯಾ ಕ್ಯಾ ಭಯ ಜೈಸೆ ಪೇಡ್ ಖಜೂರ್, ಪಂಥಿ ಕೋ ಛಾಯಾ ನಹಿ ಫಲ್ ಲಾಗೆ ಆತಿ ದೂರ್, ಇದರ ಭಾವಾರ್ಥವನ್ನು ಬರಿಬೇಕು. ಆಮೇಲೆ ನಿಮ್ಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೋಕ್ಕೆ ಉತ್ತರ ಲಿಖಿಯ ಅಂತ ಉಂಟು. ಇಲ್ಲಿ ಗದ್ಯ ಭಾಗವನ್ನು ಓದಲಿಕ್ಕೆ ಕೊಟ್ಟಿದ್ದಾರೆ. ಹಂಪಿ ಕರ್ನಾಟಕ ರಾಜ್ಯ ಮೇ ಸ್ಥಿತಿ स्थित प्रसिद्ध दर्शनीय स्थल है। यह बेंगलुरु से लगभग तीन सौ पचास किलोमीटर दूरी पर है। यह कर्नाटक के लोकप्रिय प्रमुख पर्यटन स्थलों में से एक है। शिल्पकला और वस्तु वास्तुकला एवं मूर्तिकला की दृष्टि से यह विशिष्ट पर्यटन स्थल है। हम्पी तुंगभद्रा नदी के तट पर है। यहाँ की प्रमुख भाषाएं कन्नड़ और तेलुगु है। कुछ सद कुछ सदियों पहले हम्पी विजयनगर साम्राज्य की राजधानी थी। ಇಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ, ಹಂಪಿ ಕहाँ है? हम्पी कर्नाटक राज्य में है। हम्पी की विशेषता क्या है? ಎರಡನೇ ಪ್ರಶ್ನೆ ಆಗಿದೆ. हम्पी की विशेषता शिल्पकला और वास्तुकला एवं मूर्तिकला की दृष्टि से यह विशिष्ट पर्यटन स्थल है। हम्पी किस नदी के तट पर है? हम्पी तुंगभद्रा नदी के तट पर है। हम्पी की प्रमुख भाषाएं कौन कौन सी है? हम्पी के प्रमुख भाषाएं कन्नड़ और तेलुगु है। ಇವಿಷ್ಟು ಆನ್ಸರನ್ನು ಬರೀಬೇಕು. ಆಮೇಲೆ ಕೊನೆಯ ಪ್ರಶ್ನೆ, भाई की शादी का कारण देते हुए तीन दिन की छुट्टी के लिए प्रार्थना प्रधानाध्यापक को प्रार्थना पत्र लिखिए. ಇಲ್ಲಿ ತನ್ನ ಸಹೋದರನ ಮದುವೆ ಕಾರಣವನ್ನು ಕೊಡುತ್ತಾ ಮೂರು ದಿನದ ರಜೆಯನ್ನು ಕೋರಿ ಮುಖ್ಯ ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಐದು ಮಾರ್ಕ್ಸ್ಗೆ ಉಂಟು. ಸರಿಯಾಗಿ ಸ್ಟೆಪ್ ವೈಸ್ ಬರೆದ್ರೆ ನಿಮಗೆ ಪೂರ್ತಿ ಐದು ಮಾರ್ಕ್ಸ್ ದೊರೆಯುತ್ತೆ. ಸೊ ಇವಿಷ್ಟು hindi ಮೂರನೇ ಲ್ಯಾಂಗ್ವೇಜ್ ಆಗಿರುವಂಥ ಹಿಂದಿಯಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳು. ಇದು ನಿಮಗೆ ಉಪಯೋಗವಾಗುತ್ತೆ ಅಂತ ಹೇಳ ಆದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.